ನಮಸ್ತೆ ಸ್ನೇಹಿತರೆ, ಆ, ನಿಮ್ಗಾಗ್ಲೇ ನಿಮ್ಗೆ ಎಲ್ಲ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿ ತಿಳಿದಿದೆ ಅನ್ಕೊಂತೀನಿ. ಇದು ಕಾಮನ್ ಆಗಿ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಇದು ರೋಟರಿ ಟಿಲ್ಲರ್ ಅಂತೇಳಿ. ಇದು ಇಂದ ಕಳೆಗಳು ಅಥವಾ ಅಡಿಕೆ, ತೆಂಗು, ಬಾಳೆ ಅಥವಾ ತೋಟಗಾರಿಕೆ ಬೆಳೆಗಳಲ್ಲಿ ಇಂಟರ್ ಕಲ್ಟಿವೇಶನ್ಗೋಸ್ಕರ ಇದು ಕಳೆದ ವಿಡಿಯೋಗಳಲ್ಲೆಲ್ಲ ನಿಮ್ಗೆ ಆಲ್ರೆಡಿ ತೋರಿಸ್ತಾ ಹೋಗಿದೀವಿ, ಅದ್ರ ಬಗ್ಗೆ ಮಾಹಿತಿನೂ ಇದೆ. ಮತ್ತೆ ಈಗ ಇಲ್ಲಿ ಬಂದ್ಬಿಟ್ಟು ಇದು ಬ್ರಷ್ ಕಟ್ರ್ ಅಂತೇಳಿ. ಇದು ಕಳೆ ಸಮಸ್ಯೆ ಅಂದ್ರೆ ಈಗ ಕಾಂಗ್ರೆಸ್ ಗಿಡ ಮತ್ತೊಂದು ಎಲ್ಲ ಈಗ ಕಳೆ ಏನೇನು ತೋಟಗಾರಿಕೆ ಬೆಳೆಗಳಲ್ಲಿ ಏನೇನ್ ಬರ್ತದೆ ಆ ಇದ್ರಲ್ಲೆಲ್ಲಾನು ಕಳೆ ನಿವಾರಣೆಗೋಸ್ಕರ ಯೂಸ್ ಕೂಡ ನೋಡಿದೀರಾ.
ಇದು ಇದು ಮಾಡ್ತಾರ.
ಚಾಪ್ ಕಟ್ರ್ ಅಂತೇಳಿ ಮೇವ್ ಕಟ್ ಮಾಡ್ಲಿಕ್ಕೆ ಕಳೆದ ವಿಡಿಯೋಗಳಲ್ಲೆಲ್ಲ ನಾವು ಅಪ್ಲೋಡ್ ಮಾಡಿದೀವಿ. ಆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ನಲ್ಲಿ ನಾವೆಲ್ಲವೂ ಕೂಡ ಇದುವರೆಗಾಗ್ಲೇ ಮಾಹಿತಿ ಕೊಡ್ತಾ ಬಂದಿದೀವಿ. ಆ ಸ್ನೇಹಿತರೆ, ಇಲ್ಲಿ ಇಲ್ಲೊಂದು ಈಗ ವಿಶೇಷವಾಗಿ ಹೊಸ ಯಂತ್ರ ಬಂದಿದೆ. ಇದ್ರ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ವಿಡಿಯೋಸ್ ಗಳು ಮಾಡ್ತೀವಿ. ಬಟ್ ಈಗ ಒಂಚೂರು ಒಂದು ಬ್ರೀಫ್ ಆಗಿ ಒಂದು ಮಾಹಿತಿ ಕೊಡ್ತೇನೆ. ಈಗ ಮುಂಚೆ ಯಾವ್ದು ನೀವು ಮೆಕ್ಕೆಜೋಳದಲ್ಲಿ ಅದ್ರಲ್ಲಿ ಮತ್ತೆ ಹೂವಿನ ತೋಟಗಳಲ್ಲಿ ಒಂದಡಿ ದಾಯಿಗಳಲ್ಲಿ ಅದೆಲ್ಲ ಇಂಟರ್ ಕಲ್ಟಿವೇಶನ್ ಮಾಡ್ಲಿಕ್ಕೆ ಎಡೆಕುಂಟೆ ಹೊಡಿಲಿಕ್ಕೆ ಅಂತಾರ. ಆ ಅದಕ್ಕೆ ಮಷಿನ್ಸ್ ನಾವು ತೋರ್ಸಿರ್ಲಿಲ್ಲ. ಇಲ್ಲ ನೋಡಿ, ಇದು ಮುಂಚೆ ಮುಂದೆ ಇಲ್ಲಿ ಕಲ್ಟಿವೇಶನ್ ಮಾಡ್ಕೊಂತ ಹೋಗುತ್ತೆ. ಇನ್ನೊಂದು ಇಲ್ಲಿ ಏನಾಗುತ್ತೆ, ಇಲ್ಲಿ ಬೆಡ್ ಬೆಡ್ ಆಗ್ತಾ ಬರುತ್ತೆ. ಏನ್ ಏನಂತ ಅಂತಂದ್ರೆ ಇಲ್ಲಿ ಈಗ ಮುಂಚೆ ಮೆಕ್ಕೆಜೋಳ ಇದ್ರಲ್ಲಿ ಏನಂದ್ರೆ ಎಡೆ ಕುಂಟೆ ಹೊಡಿಲಿಕ್ಕೆ ಫಸ್ಟ್ ಕುಂಟೆ ಹೊಡ್ಸೋರು, ಆಮೇಲೆ ಅದನ್ನ ಬದು ಏರ್ಸ್ಲಿಕ್ಕೆ ಮತ್ತೆ ಆ ಇದ್ ಮಾಡ್ಕೊಂತ ಹೋಗೋರು. ಇಲ್ಲಿ ಏನಂದ್ರೆ ಟೂ ಇನ್ ಒನ್ ವರ್ಕ್ ಒಂದೇ ಸರಿ ಆಗುತ್ತೆ ಈ ಮಷೀನ್ ಅಲ್ಲಿ. ಹಾಗಾಗಿ ಇದ್ರದ್ದು ಮುಂದಿನ ದಿನಗಳಲ್ಲಿ ಇದ್ರದ್ದು ವಿಡಿಯೋ ಸಮೇತ ನಿಮ್ಗೆ ಅಪ್ಲೋಡ್ ಮಾಡಿಸ್ತೀವಿ. ಆ ಮತ್ತೆ ಇನ್ನೊಂದು ಯಂತ್ರ ಬಂದ್ಬಿಟ್ಟು ಇಲ್ಲಿ ಗುಂಡಿ ಹೊಡೆಯೋ ಯಂತ್ರ ಇದೆ. ಈಗ ಅಡಿಕೆ ಸಸಿಗಳ ನೆಡಕ್ಕಾಗಿರ್ಬೋದು, ತೆಂಗಿನ ಸಸಿಗಳು ಅಥವಾ ಯಾವುದೇ ರೀತಿಯ ತೋಟಗಾರಿಕೆ ಬೆಳೆಗಳನ್ನ ನೀವು ಪ್ಲಾಂಟೇಶನ್ ಮಾಡೋಕ್ಕೋಸ್ಕರನು ಈ ಡಿಗ್ಗರ್ನ ಗುಂಡಿ ಹೊಡೆಯುವ ಯಂತ್ರಗಳನ್ನ ಬಳಸ್ಕೊಳ್ಬೋದು. ಮತ್ತೆ ಇಲ್ಲಿ H T P power sprayer ಇಲ್ಲಿ ಇದು ಈಗ ದಾಳಿಂಬೆ ತೋಟಗಳಲ್ಲಿ ಅಂದ್ರೆ ಒಂದ್ ಕಡೆ ಅಂದ್ರೆ ಈಗ ಬೆನ್ನಿಗೆ ಹಾಕೊಂಡು ನಾವು ಔಷಧಿ ಸಿಂಪಡಣೆ ಮಾಡಕ್ಕಾಗಲ್ಲ, ಬಹಳ ಎಕರೆ ಇದೆ ಅಂತವ್ರೆಲ್ಲ ಏನಂದ್ರೆ ಇದು ಒಂದ್ ಒಂದ್ ಕಡೆ ಇದನ್ನ ಇಟ್ಬಿಟ್ಟು ಆ ಇಲ್ಲಿ ಐವತ್ ಮೀಟರ್ ಹೋಸ್ ಪೈಪ್ ಬರುತ್ತೆ ಇದ್ರ ಜೊತೆಯಲ್ಲಿ. ಇದು ಒಂದ್ ತಗೊಂಡ್ಬಿಟ್ಟು ಬಳ್ಳಿ ಎಳ್ಕೊಂಡು ನೀವು ಎಲ್ ಬೇಕೋ ಅಲ್ಲಿ ಸ್ಪ್ರೇ ಮಾಡ್ಕೊಂತ ಬರ್ಬೋದು. ಒಂದ್ ಕಡೆ ಔಷಧಿ ಇರುತ್ತೆ, ಮಷೀನ್ ಅಲ್ಲೇ ಇರುತ್ತೆ. ಸುಮ್ ಜಸ್ಟ್ ಬಳ್ಳಿನ ಎಳ್ಕೊಂಡು ಹೋಗ್ಬಿಟ್ಟು ಪೈಪಿಂಗ್ ಅಲ್ಲಿ ನೀವು ಸ್ಪ್ರೇ ನಾಸಲ್ ಅಲ್ಲಿ ಸ್ಪ್ರೇ ಮಾಡ್ಕೊಂತ ಬರ್ಬೋದು. ಆ ದಾಳಿ
ಜಾಸ್ತಿ ಇದು ದಾಳಿಂಬೆ ಗಿಡಕ್ಕೆ ಮತ್ತೆ ಅಡಿಕೆ ಗಿಡಕ್ಕೆ ಜಾಸ್ತಿ.
ಆ ದಾಳಿಂಬೆ, ಪಪ್ಪಾಯಿ ಮತ್ತೆ ತೋಟಗಾರಿಕೆ ಬೆಳೆ ಅಂತ ಏನೆಲ್ಲ ಇದೆ ಅವೆಲ್ಲ ತರಕಾರಿ ಬೆಳೆಗಳು, ಹಣ್ಣು ಬೆಳೆಗಳು ಯಾವುದೇ ಇರ್ಬೋದು, ಅದೆಲ್ಲದಕ್ಕೂ ಯೂಸ್ ಆಗುತ್ತೆ. ಮತ್ತೆ ಈಗ ಹೊಸದಾಗಿ ಏನಂತಂದ್ರೆ ಈಗ ವಾಟರ್ ಸಾಲ್ಯುಬಲ್ ಬಿಡ್ತಾರ, ಆ ಅದ್ರಲ್ಲೂ ಸಮೇತ ಇದನ್ನ ಯೂಸ್ ಮಾಡ್ತಾರ. ಆ ವೆಂಚೂರಿಯಲ್ಲಿ ಎಲ್ಲ ಬಿಡ್ತಾ ಇದ್ರು ಮುಂಚೆ. ಆ ಈಗ ಏನಂದ್ರೆ ಡ್ರಿಪ್ಪಿಗೆ ನೇರವಾಗಿ ಔಷಧಿನ ಬಿಡೋದ್ರಿಂದ ಇದು ಇದ್ರಲ್ಲಿ ಆ ನೇರವಾಗಿ ಬಿಡ್ಬೋದು ಔಷಧಿನ. ಅವಾಗ ಏನಾಗ್ತದೆ, ಬೇರ್ಗುನು ಒಂದು ಅವ್ರಿಗೆ ಪೌಷ್ಟಿಕಾಂಶ ಕೊಟ್ಟಂಗಾಗುತ್ತೆ, ಮತ್ತೆ ಸ್ಪ್ರೇ ಕೂಡ ಮಾಡ್ಬೋದು, ವೆಂಚೂರಿ ತರನು ಯೂಸ್ ಮಾಡ್ಕೋಬಹುದು. ಎರಡು ಟೂ ಇನ್ ಒನ್ ವರ್ಕ್ ಆಗುತ್ತೆ ಇದ್ರಲ್ಲಿ. ಇನ್ನೊಂದು
ಸರ್, ಇದು ಎಷ್ಟು ಎಚ್ ಪಿ ಸರ್?
ಸರ್, ಇದು ಆರೂವರೆ ಎಚ್ ಪಿ ಇಂಜಿನ್ ಬರುತ್ತೆ, ಇಲ್ಲಿ ಟ್ವೆಂಟಿ ಟೂ ಪಂಪ್ ಬರುತ್ತೆ.
ಹಾಂ
ಇದ್ರ ಬೇಕಾ ತರ್ಟಿ ಪಂಪು ಕೂಡ ಸಿಗುತ್ತೆ
ಸರ್, ಅದು ಎಷ್ಟು ಪ್ರೆಷರಲ್ಲಿ ದಬ್ಬುತ್ತೆ ಸರ್? ಎಷ್ಟು ದೂರ ದಬ್ಬೋದು?
ಸರ್. ಇದರಲ್ಲಿ ನಾವು ನೂರೈವತ್ತು ಅಡಿ ಅಂದ್ರೆ ಐವತ್ ಮೀಟರ್ ಒಂದು ಹೋಸ್ ಪೈಪ್ ಕೊಡ್ತೀವಿ. ಬೇಕಾದ್ರೆ ನೀವು ಇದು ಮುನ್ನೂರು ಅಡಿವರೆಗೂ ಕೂಡ ನೀವು ಸ್ಪ್ರೇ ಮಾಡ್ಕೊಳ್ಬೋದು. ಅದೇ ತರ್ಟಿ ತರ್ಟಿ ಪಂಪ್ ಅಲ್ಲಿ ಆದ್ರೆ ನೀವು ಹತ್ತತ್ರ ನಾನ್ನೂರು ಮೀಟರ್ ವರ್ಗುನು ಇದ್ ಮಾಡ್ಕೊಳ್ಬೋದು, ನಾನ್ ನಾನು ನಾನ್ನೂರು ಅಡಿವರೆಗೂ ಸಾರಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನಾವ್ ಇನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ನೆಕ್ಸ್ಟ್ ನಿಮ್ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀವಿ. ಸರ್, ಇಲ್ಲಿ ನೋಡ್ಬೋದು, ಇದು ಅಡಿಕೆ ದೋಟಿಗಳು, ಕಾರ್ಬನ್ ಫೈಬರ್ ದೋಟಿಗಳು. ಆ ನಮ್ಮಲ್ಲಿ ಎಂ ಟೆಕ್ ಮಾಡೆಲ್ ಇದೆ, ಮತ್ತೆ ಗ್ಲೋಬಲ್ ಮಾರ್ಕೆಟಿಂಗ್ ಇದೆ. ಎರಡೂ ಬ್ರ್ಯಾಂಡಿನ ದೋಟಿಗಳು ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಮತ್ತೆ ಇನ್ನೊಂದು ಇದ್ರಲ್ಲಿ ಏನಂತಂದ್ರೆ ನಮ್ಮಲ್ಲಿ ಎಲ್ಲವೂ ಕೂಡ ಡಬಲ್ ಲಾಕಿಂಗ್ ಸಿಸ್ಟಮ್ ಇದೆ, ಪ್ರತಿಯೊಂದನು ಇಂಟರ್ಲಾಕಿಂಗ್ ಸಿಸ್ಟಮ್ಸ್. ಇದರಲ್ಲಿ ನಮ್ಮಲ್ಲಿ ಮೇ ಮೇನ್ ಆಗಿ ಅರವತ್ತಡಿ, ಎಪ್ಪತ್ತಡಿ, ಎಂಬತ್ತಡಿ ಮೂರು ರೀತಿಯ ದೋಟಿಗಳು ಕೂಡ ನಮ್ಮಲ್ಲಿ ಅವೈಲಬಲ್ ಇದಾವೆ. ಮತ್ತೆ ಹೆವಿ ಲಾಕ್ಸ್ಗಳು, ಹೆವಿ ಲಾಕ್ ಸಿಸ್ಟಮ್ ಇದೆ ನಮ್ದು. ಮತ್ತೆ ಇದರಲ್ಲಿ ಮೇನ್ ಆಗಿ ಅಡಿಕೆ, ತೆಂಗು, ಮತ್ತೆ ಆ, ಮಾವಿನಕಾಯಿ ಆಗಿರ್ಬೋದು, ಅಥವಾ ಎಲ್ಲೇ ಹೈಟ್ ನೀವು ಮರಗಳಿಂದ ಏನು ಹಣ್ಣುಗಳು ಕೀಳ್ತೀರಿ, ಆ ಎಲ್ಲಾ ಪರ್ಪಸ್ಗಳಿಗೂ ಈ ದೋಟಿಗಳನ್ನ ಯೂಸ್ ಮಾಡ್ಬೋದು.
ಸರ್, ಎಷ್ಟು ಅಡಿ ಹೋಗುತ್ತೆ?
ಸರ್, ಮಿನಿ ಇದು ಎಪ್ಪತ್ತಡಿ ದೋಟಿ ಆಗಿರುತ್ತೆ ಸರ್ ಇದು.
ಎಷ್ಟು ತೂಕ ಬರ್ಬೋದು?
ಸರ್, ಇದು ನಾಲ್ಕು ಕೆಜಿ ಆರ್ನೂರು ಗ್ರಾಮ್ ಇದೆ ಸರ್ ಇದು. ಆ, ಈಗ ಇದು ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಸಹಾಯಧನ ಸಿಗುತ್ತೆ. ಇದು S C S T category ಅಂತಂದ್ರೆ ನಲವತ್ತಾರು ಸಾವಿರ ರೂಪಾಯಿ ಆಗುತ್ತೆ. ಅದೇ ಜನರಲ್ ಕೆಟಗರಿ ಸಬ್ಸಿಡಿ ಬಂದ್ಬಿಟ್ಟು ಐವತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಸರ್ ಇದು. ಇಷ್ಟ ಇಷ್ಟೊತ್ತು ಮಾಹಿತಿ ಕೇಳಿದ್ದಕ್ಕೆ ತಮ್ಗೆ ಧನ್ಯವಾದಗಳು. ಮತ್ತೆ ನಮ್ಮ ಶಾಪ್ ನೇಮ್ ಬಂದ್ಬಿಟ್ಟು ರೈತ ಮಿತ್ರ, ಆ, ಮೆದಳ್ಳಿ ರೋಡು, ಚಿತ್ರದುರ್ಗ. ಆ, ನೀವು ಹೆಚ್ಚಿನ ಮಾಹಿತಿಗಾಗಿ nine five nine one four eight zero eight zero five ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೋಸ್ಕರ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಓಕೆ ಮಾಡೋದ್ರಿಂದ ನೀವು ಯಥೇಚ್ಛವಾಗಿ ವಿಡಿಯೋಗಳನ್ನ ನೋಡಿ ಆ, ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊಂತಾ ಇದ್ದೀನಿ.